ಕಾಂಗ್ರೆಸ್ ಸರ್ಕಾರ ಬೆಳಗ್ಗೆ ಒಂದು ಆದೇಶ, ಸಂಜೆ ಒಂದು ಆದೇಶ ಮಾಡಿ ರಾಜ್ಯಾದ್ಯಂತ ಭಯದ ವಾತಾವರಣ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ ಅವರು ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ನಗರದ ಬಿಜೆಪಿ ಮುಖಂಡರಾದ ಗೋಪಿ ಅವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಮಾರ್ಚ್ ಇಪ್ಪತ್ತೈದರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ನಡೀತಾ ಇದ್ದು, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಸಿಟಿ ಸಿಸಿಟಿವಿ ಕ್ಯಾಮೆರಾ ಹಾಗೂ ವೆಬ್ಸೈಟ್ಗಳಿಗೆ ವೆಬ್ ಕ್ಯಾಸಿಟಿಕ್ ಮಾಡುವಂತೆ ಆದೇಶವನ್ನ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ನಿರ್ಧಾರ ಬಹಳ ಮುಂದೆಯನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಏಕಾಏಕಿ ಆದೇಶವನ್ನ ಮಾಡಿ ಶಿಕ್ಷಣ ಇಲಾಖೆ ಶಿಕ್ಷಕರಲ್ಲಿ ಭಯದ ವಾತಾವರಣ ರೂಪಿಸಲಾಗ್ತಾ ಇದೆ. ಇನ್ನು ಮಕ್ಕಳಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತು ತಿಂಗಳು ಕಳೆಯುತ್ತಿದ್ದು ರಾಜ್ಯದಲ್ಲಿ ಸಾಕಷ್ಟು ಗೊಂದಲಗಳನ್ನ ಉಂಟು ಮಾಡುವ ಆದೇಶವನ್ನ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಶಿಕ್ಷಕರಿಗೆ ಆಗಿರುವ ಅವಮಾನ ಬೇರೆ ಯಾವುದೇ ಸರ್ಕಾರದಲ್ಲಿ ಆಗಿರಲಿಲ್ಲ ಅಂತ ದೂರು ಕೂಡ ನೀಡ್ತಿದ್ದಾರೆ. ಇನ್ನು ಸಿಸಿಟಿವಿ ಕ್ಯಾಮೆರಾದಲ್ಲಿ ಮೌಲ್ಯಮಾಪನಕ್ಕೆ ಬಹಿಷ್ಕಾರವನ್ನ ಮಾಡಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಹಲವು ಶಿಕ್ಷಕರನ್ನ ಬಳಕೆ ಮಾಡಿಕೊಳ್ಳುವುದನ್ನ ಸರ್ಕಾರ ಕೂಡಲೇ ಕೈಬಿಡಬೇಕು ಅಂತ ಹೇಳಿದ್ದಾರೆ. ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರೇ ಬಿಜೆಪಿ ಹಾಗೂ ಎನ್ಡಿಎ ಅಭ್ಯರ್ಥಿ ಆಗ್ತಾರೋ ಅವರ ಗೆಲುವಿಗಾಗಿ ನಾವೆಲ್ಲರೂ ಶ್ರಮಿಸಬೇಕು ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಬಿಜೆಪಿ ನಗರಾಧ್ಯಕ್ಷರಾದ ಮಂಜುನಾಥ್, ಗ್ರಾಮ ಇನ್ನು ಗ್ರಾಮಾಂತರ ಅಧ್ಯಕ್ಷರಾದ ರಾಜಣ್ಣ, ಮಹೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಈ ದಿನ ಚಿಂತಾಮಣಿ ತಾಲೂಕಿನಲ್ಲಿ ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂದರೆ, ಸೋಮವಾರ ಇಪ್ಪತ್ತೈದನೇ ತಾರೀಕು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಎಸ್ ಎಲ್ ಸಿ ಪರೀಕ್ಷೆಯ ಈ ಹಂತದಲ್ಲಿ ಶಿಕ್ಷಣ ಇಲಾಖೆ ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಮಕ್ಕಳಲ್ಲಿ ಭಯದ ವಾತಾವರಣವನ್ನು ಮೂಡಿಸಿ ಶಿಕ್ಷಕರಿಗೆ ಅವಮಾನವನ್ನು ಮಾಡಿ ಇಡೀ ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವ ಕೆಲಸವನ್ನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ ಅನ್ನೋ ನೇರವಾದ ಆರೋಪವನ್ನು ಮಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾತಂತ್ರ್ಯ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದ್ವೋ ಆಗಿಂದಾಗೆ ಆಗಿಂದಾಗೆ ಬದಲಾವಣೆ ಮಾಡಿಕೊಂಡು ಸುಸೂತ್ರವಾಗಿ ಎಲ್ಲೂ ಗೊಂದಲ ಗೋಜಲು ಇಲ್ದಿರ ಪರೀಕ್ಷಾ ಕಾರ್ಯಗಳು, ಮೌಲ್ಯಮಾಪನ ಕಾರ್ಯಗಳು, ಪಾಠ ಪ್ರವಚನಗಳು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವು. ಕಾಂಗ್ರೆಸ್ ಸರ್ಕಾರ ಬಂದ ಈ ಒಂದು ವರ್ಷದ ಅವಧಿ ಯಾವುದು ಗೊತ್ತು ಗುರಿ ಇಲ್ದಿರ, ಮಾನದಂಡಗಳಿಲ್ದಿರ ಇಷ್ಟ ಬಂದ ಹಾಗೆ ಬೆಳಗೊಂದು ಆದೇಶ, ಸಾಯಂಕಾಲ ಒಂದು ಆದೇಶ, ಇವತ್ತು ಆದೇಶ ಮಾಡೋದು, ನಾಳೆ ಆದೇಶ ವಾಪಸ್ ತೆಗೆಯೋದು, ಇವತ್ತು ಪಾಠವನ್ನು ಸೇರಿಸೋದು, ನಾಳೆ ಪಾಠವನ್ನು ತೆಗೆಯೋದು, ಏನೇನೋ ಗೊಂದಲ ಮಾಡಕ್ಕೆ ಹೋಗಿ ಇಡೀ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳು ಮತ್ತು ಪೋಷಕರು ಬಹಳ ದೊಡ್ಡ ಆತಂಕದಲ್ಲಿದ್ದಾರೆ. ಸೋಮವಾರ S L S S L C ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಿನ್ನೆ ಮೀ ನಿನ್ನೆ ವೆಬೆಕ್ಸ್ ಮೀಟಿಂಗ್ ಮುಖಾಂತರ ಹೇಳ್ತಾರೆ, ಎಲ್ಲ ರೂಮ್ಗಳಿಗೂ C C T V camera ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ವೆಬ್ ಕ್ಯಾಸ್ಟಿಂಗನ್ನು ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ಇಂಟರ್ನೆಟ್ಟನ್ನು ಅಳವಡಿಸಬೇಕು ಅನ್ನೋ ಮಾತನ್ನು ನಿನ್ನೆ ಸಾಯಂಕಾಲ ಹೇಳಿ ಇವತ್ತು ಐದು ಗಂಟೆ ಒಳಗೆ ಅದನ್ನು ಅಳವಡಿಸದೇ ಇದ್ದರೆ ಎಕ್ಸಾಮಿನೇಷನ್ ಚೀಫ್ಸ್ ಅಂದರೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರ ಮೇಲೆ ಆಕ್ಷನ್ ತಗೊಳ್ತೀವಿ, ಮುಖ್ಯೋಪಾಧ್ಯಾಯರ ಮೇಲೆ ಆಕ್ಷನ್ ತಗೊಳ್ತೀವಿ ಅನ್ನುವ ಬೆದರಿಕೆಯನ್ನ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾನು C C T V camera ಅಳವಡಿಸುವುದಕ್ಕೆ ನನ್ನ ವಿರೋಧ ಇಲ್ಲ, ಆದರೆ ಈ ದಿನ ಚಿಂತಾಮಣಿ ತಾಲೂಕಿನಲ್ಲಿ ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂದರೆ, ಸೋಮವಾರ ಇಪ್ಪತ್ತೈದನೇ ತಾರೀಕು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಎಸ್ ಎಲ್ ಸಿ ಪರೀಕ್ಷೆಯ ಈ ಹಂತದಲ್ಲಿ ಶಿಕ್ಷಣ ಇಲಾಖೆ ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಮಕ್ಕಳಲ್ಲಿ ಭಯದ ವಾತಾವರಣವನ್ನು ಮೂಡಿಸಿ ಶಿಕ್ಷಕರಿಗೆ ಅವಮಾನವನ್ನು ಮಾಡಿ ಇಡೀ ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವ ಕೆಲಸವನ್ನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ ಅನ್ನೋ ನೇರವಾದ ಆರೋಪವನ್ನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾತಂತ್ರ್ಯ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದ್ವೋ ಆಗಿಂದಾಗೆ ಆಗಿಂದಾಗೆ ಬದಲಾವಣೆ ಮಾಡಿಕೊಂಡು ಸುಸೂತ್ರವಾಗಿ ಎಲ್ಲೂ ಗೊಂದಲ ಗೋಜಲು ಇಲ್ದಿರ ಪರೀಕ್ಷಾ ಕಾರ್ಯಗಳು, ಮೌಲ್ಯಮಾಪನ ಕಾರ್ಯಗಳು, ಪಾಠ ಪ್ರವಚನಗಳು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವು. ಕಾಂಗ್ರೆಸ್ ಸರ್ಕಾರ ಬಂದ ಈ ಒಂದು ವರ್ಷದ ಅವಧಿ ಯಾವುದು ಗೊತ್ತು ಗುರಿ ಇಲ್ದಿರ, ಮಾನದಂಡಗಳಿಲ್ದಿರ ಇಷ್ಟ ಬಂದ ಹಾಗೆ ಬೆಳಗೊಂದು ಆದೇಶ, ಸಾಯಂಕಾಲ ಒಂದು ಆದೇಶ, ಇವತ್ತು ಆದೇಶ ಮಾಡೋದು, ನಾಳೆ ಆದೇಶ ವಾಪಸ್ ತೆಗೆಯೋದು, ಇವತ್ತು ಪಾಠವನ್ನು ಸೇರಿಸೋದು, ನಾಳೆ ಪಾಠವನ್ನು ತೆಗೆಯೋದು, ಏನೇನೋ ಗೊಂದಲ ಮಾಡೋಕ್ಕೆ ಹೋಗಿ ಇಡೀ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳು ಮತ್ತು ಪೋಷಕರು ಬಹಳ ದೊಡ್ಡ ಆತಂಕದಲ್ಲಿದ್ದಾರೆ. ಸೋಮವಾರ S L S S L C ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಿನ್ನೆ ಮೀ ನಿನ್ನೆ ವೆಬೆಕ್ಸ್ ಮೀಟಿಂಗ್ ಮುಖಾಂತರ ಹೇಳ್ತಾರೆ, ಎಲ್ಲ ರೂಮ್ಗಳಿಗೂ C C T V camera ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ವೆಬ್ ಕ್ಯಾಸ್ಟಿಂಗನ್ನು ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ಇಂಟರ್ನೆಟ್ಟನ್ನು ಅಳವಡಿಸಬೇಕು ಅನ್ನೋ ಮಾತನ್ನು ನಿನ್ನೆ ಸಾಯಂಕಾಲ ಹೇಳಿ ಇವತ್ತು ಐದು ಗಂಟೆ ಒಳಗೆ ಅದನ್ನು ಅಳವಡಿಸದೇ ಇದ್ದರೆ ಎಕ್ಸಾಮಿನೇಷನ್ ಚೀಫ್ಸ್ ಅಂದರೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರ ಮೇಲೆ ಆಕ್ಷನ್ ತಗೊಳ್ತೀವಿ, ಮುಖ್ಯೋಪಾಧ್ಯಾಯರ ಮೇಲೆ ಆಕ್ಷನ್ ತಗೊಳ್ತೀವಿ ಅನ್ನುವ ಬೆದರಿಕೆಯನ್ನು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾನು C C T V camera ಅಳವಡಿಸುವುದಕ್ಕೆ ನನ್ನ ವಿರೋಧ ಇಲ್ಲ, ಆದರೆ ಒಂದು ಕೋಟಿ ಮಕ್ಕಳು ಓದ್ತಾ ಇರುವ ಈ ಪ್ರಾಥಮಿಕ ಪ್ರೌಢ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಲಕ್ಷಾಂತರ ಮಂದಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಈ ಪ್ರಿಪ್ರೇಷನ್ಸ್ ಯಾವಾಗಿನಿಂದ ಶುರು ಮಾಡಬೇಕು, ತಯಾರಿ ಯಾವಾಗಿನಿಂದ ಶುರು ಮಾಡಬೇಕು, ಅದು ಯಾವುದೂ ಪರಿಜ್ಞಾನ ಇಲ್ದಿರ ರಾತ್ರಿ ಕನಸಲ್ಲೊಂದು ಯೋಚನೆ ಬಂತು, ಬೆಳಗ್ಗೆ ಎದ್ದ ತಕ್ಷಣ ಆ ಯೋಚನೆಯನ್ನು ಅನುಷ್ಠಾನಗೊಳಿಸೋಕೆ ಹೋಗ್ತಾರೆ. ನಿನ್ನೆ ಸಾಯಂಕಾಲ ವೆಬೆಕ್ಸ್ ಮೀಟಿಂಗು, ಇವತ್ತು ಐದು ಗಂಟೆಗೆ C C T V camera ಅಳವಡಿಸಬೇಕು. ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಹದಿನೈದು ಹದಿನಾರು ಇಪ್ಪತ್ತು ರೂಮ್ ಇರ್ತದೆ. ಇಪ್ಪತ್ತು ರೂಮ್ಗೆ C C T V camera ಅಳವಡಿಸಿ, ಕಾರಿಡಾರ್ಗೆ ಅಳವಡಿಸಿ, ವೆಬೆಕ್ಸ್ಗೆ ವೆಬೆಕ್ಸನ್ನು ಕ್ಯಾಸ್ಟ್ ಮಾಡೋಕ್ಕೆ ಅದಕ್ಕೆ ಎಕ್ವಿಪ್ಮೆಂಟ್ ಅಳವಡಿಸಿ, ಇಂಟರ್ನೆಟ್ ಅಳವಡಿಸೋಕ್ಕೆ ನಾಲ್ಕರಿಂದ ಐದು ಲಕ್ಷ ಖರ್ಚಾಗುತ್ತೆ. ಐದು ಲಕ್ಷ ಖರ್ಚು ದುಡ್ಡು ಎಲ್ಲಿದೆ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಸಂಚಿತ ನಿಧಿ ಇಂದ ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಂಚಿತ ನಿಧಿಯನ್ನು ಬಳಸೋದಕ್ಕೆ ಒಂದು ಲಕ್ಷಕ್ಕಿಂತ ಒಳಗೆ ಖರ್ಚು ಮಾಡಬೇಕಾದ್ರೆ ಕೊಟೇಶನ್ ತಗೊಂಡು ಅದ್ರ ಮುಖಾಂತರ ಖರ್ಚು ಮಾಡಬೇಕು. ಒಂದು ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಬೇಕಾದ್ರೆ ಟೆಂಡರ್ ಕರೆದು ಟೆಂಡರ್ ಮುಖಾಂತರ ಕೊಟೇಶನ್ ಇದು ಅದನ್ನು ಅಪ್ರೂವ್ ಮಾಡಿಸಿ, ಇನ್ಸ್ಟಾಲ್ ಮಾಡಿಸಿ, ಬಿಲ್ ಪೇ ಮಾಡಿ ಆಮೇಲೆ ಅದನ್ನು ವ್ಯವಸ್ಥೆ ಆಗಬೇಕು. ಆದರೆ ಒಂದೇ ದಿನಕ್ಕೆ ಟೆಂಡರ್ ಕರೆಯೋಕ್ಕಾಗುತ್ತಾ? ಆಗಲ್ಲ. ಮಾಡಲ್ಲ ಅಂದರೆ ಸಸ್ಪೆಂಡ್ ಮಾಡ್ತೀವಿ ಅಂತಾರೆ. ಮಾಡಬೇಕು ಅಂದರೆ ಟೆಂಡರ್ ಕರೀದಿರ, ನಿಯಮಗಳನ್ನು ಪಾಲನೆ ಮಾಡಿದಿರ, ಅವರು C C T V camera ಏನಾದರೂ ಸ್ಕೂಲ್ಗೆ ಹಾಕಿಸಿದ್ರೆ ನಾಳೆ ಬೆಳಗ್ಗೆ ನಿವೃತ್ತಿ ಆಗುವ ಹಂತದಲ್ಲಿ ಆಡಿಟ್ ಅಬ್ಜೆಕ್ಷನ್ ಬಂದು ಅವ್ರಿಗೆ ಪೆನ್ಷನ್ನೇ ಸೆಟ್ಲ್ ಆಗಲ್ಲ.
ಹಾಗಾಗಿ ಅತ್ತ ದರಿ ಇತ್ತ ಪುಲಿ, ಯಾವ ಕಡೆ ಹೋಗಬೇಕು ಅನ್ನೋ ಒಂದು ಗಾಬರಿಯಲ್ಲಿ ಈ ಹೈಸ್ಕೂಲು ಮುಖ್ಯೋಪಾಧ್ಯಾಯರು ಮತ್ತು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಇವತ್ತು ಭಾರಿ ತೊಂದರೆಯಲ್ಲಿದ್ದಾರೆ. ವೆಬೆಕ್ಸ್ ಇದೆಲ್ಲ ಅದು ನಮ್ಮ ಕ್ಯಾಸ್ಟ್, ವೆಬ್ ಕ್ಯಾಸ್ಟ್. ಏನು ವೆಬ್ ಕ್ಯಾಸ್ಟ್ ಅಂದರೆ ಪಾರ್ಲಿಮೆಂಟ್ ಪ್ರೊಸೀಡಿಂಗ್ಸನ್ನು ಜನ ವ್ಯೂ ಮಾಡೋದು. ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಏನು ಪ್ರೊಸೀಡಿಂಗ್ಸ್ ಆಗ್ತಾ ಇದೆಯೋ ಅದನ್ನು ಜನರ ಮೊಬೈಲಲ್ಲಿ ನೋಡುವ ಒಂದು ವ್ಯವಸ್ಥೆಯನ್ನು ವೆಬ್ ಕ್ಯಾಸ್ಟ್ ಅಂತಾರೆ. ಈ ವೆಬ್ ಕ್ಯಾಸ್ಟ್ ವ್ಯವಸ್ಥೆ ಪರೀಕ್ಷಾ ಕೇಂದ್ರಕ್ಕೆ ಯಾಕೆ ಬೇಕು? ಯಾರು ನೋಡ್ಬೇಕು ಅದನ್ನು? ಮಕ್ಕಳಿನ್ನ ಹತ್ತನೇ ಕ್ಲಾಸ್ ಮಕ್ಕಳು ಫಸ್ಟ್ ಪರೀಕ್ಷೆ ಬರೀತಾ ಇದ್ದಾರೆ. ಅವರಿಗೆ ಒಳ್ಳೆಯ ವಾತಾವರಣದಲ್ಲಿ ಪರೀಕ್ಷೆ ಬರೆಸೋಕ್ಕೆ ತೊಂದರೆ ಏನು ಸರ್ಕಾರಕ್ಕೆ? ಅವರಿಗೆ ಎದುರಿಸಿ ಬೆದರಿಸಿ ಗಾಬರಿ ಹುಟ್ಟಿಸಿ, ಈಗಾಗಲೇ ಪರೀಕ್ಷೆ ಅಂದ ತಕ್ಷಣ ಮಕ್ಕಳು ಗಾಬರಿ ಆಗಿರ್ತಾರೆ. ಈ ಮಧ್ಯದಲ್ಲಿ ಈ ಸಿ ಸಿ ಟಿ ವಿ ಕ್ಯಾಮ್ರಾಗಳು, ಈ ವೆಬ್ ಕ್ಯಾಸ್ಟು ಇವೆಲ್ಲ ನೋಡಿ ಆ ಮಕ್ಕಳ ಮಾನಸಿಕ ಸ್ಥಿತಿ ಏನಾಗ್ಬೋದು ಅದರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದೆಯಾ? ಯೋಚನೆ ಮಾಡಿಲ್ಲ. ಪೋಷಕರು ಭಾಳ ಆತಂಕದಲ್ಲಿದ್ದಾರೆ. ಯಾಕೆ ಎಲ್ರಿಗೂ ಅವ್ರ ಭವಿಷ್ಯದ ಬಗ್ಗೆ ಭಾಳ ಕಾಳಜಿ ಇದೆ. ಯಾವುದೂ ಇದು ವಿಚಾರ ಇಲ್ದಿರ ಸರ್ಕಾರ ಏಕಾಏಕಿ ಇದು ಮಾಡ್ತಾ ಇರೋದು ಸರಿಯಿಲ್ಲ. ಹಾಗಾಗಿ ಏನಿವತ್ತು ಈ ಒಂದು ವ್ಯವಸ್ಥೆ ತರಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ಮುಂದಿನ ವರ್ಷ ತರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳ್ತೀನಿ, ಈ ವರ್ಷ ಪಿ ಯು ಸಿ ಪರೀಕ್ಷೆ ಆಯಿತು. ಸುಮಾರು ಒಂದು ಎಂಟು ಒಂಬತ್ತು ಲಕ್ಷ ಜನ ಪಿ ಯು ಸಿ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ್ರು. ಯಾರಿಗೂ C C T V camera ಹಾಕಲಿಲ್ಲ, ವೆಬ್ ಟೆಲಿಕಾಸ್ಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಎಕ್ಸಾಮ್ ಬರೆದ್ರಲ್ಲ. ಅದೇ ಡಿಗ್ರಿ ಕಾಲೇಜ್ ಎಷ್ಟು ಇಷ್ಟು ಎಕ್ಸಾಮ್ ಆಗ್ತಾ ಇದೆ, ಯಾವುದಾದ್ರೂ ಒಂದು room C C T V camera ಹಾಕಿ ನೋಡಿದ್ದೀರಾ? ಯೂನಿವರ್ಸಿಟಿ ಎಕ್ಸಾಮ್ಸ್ ಆಗ್ತಾ ಇದೆ. ಅದಿರಲಿ, ಈ ಕಾನೂನು ಮಾಡಿದಾರಲ್ಲ, C C T V camera ಅಳವಡಿಸಬೇಕು ಅಂತ ಕಾನೂನು ಮಾಡಿದ I A S ಅಧಿಕಾರಿಗಳು ಎಕ್ಸಾಮ್ ಬರೀಬೇಕಾದ್ರೆ, ಕೆ ಎ ಎಸ್ ಎಕ್ಸಾಮ್ ಅಧಿಕಾರಿಗಳು ಎಕ್ಸಾಮ್ ಬರೀಬೇಕಾದ್ರೆ ಯಾರಾದರೂ ಇಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾದ ಕೆಳಗೆ ಬರೆದವರ? ಹಾಗಾಗಿ ಪರಿವರ್ತನೆ ಜಗದ ನಿಯಮ, ಬದಲಾವಣೆ ಆಗಲಿ, ಆದರೆ ಮಕ್ಕಳನ್ನ ತಯಾರು ಮಾಡಬೇಕಲ್ಲ ಆ ವ್ಯವಸ್ಥೆಗೆ. ಮಕ್ಕಳನ್ನ ಗೊಂದಲದಲ್ಲಿ ಇಟ್ಬಿಟ್ಟು ಏಕಾಏಕಿ ಅವ್ರನ್ನ ಮುಂದೆ ನಿಲ್ಲಿಸ್ಬಿಟ್ಟು ನೀವು ಹಿಂಗೆ ಮಾಡಲೇಬೇಕು ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ಒಂದು ಪದ್ಧತಿ ಏನು ನೀವು ಚೇಂಜ್ ಅಂದರೆ ಪರಿವರ್ತನೆ ಮತ್ತು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದನ್ನು ಮುಂದಿನ ವರ್ಷದಿಂದ ಮೊದಲೇ ಬಹಳ ಬೇಗ ಶುರು ಮಾಡಿ ಪ್ರಯತ್ನ ಮಾಡಿ. ಅಷ್ಟರೊಳಗೆ ನಿಮ್ಮ ಹಠಮಾರಿತನ ಇದೆಯಲ್ಲ, ಐದನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸ್ಗೆ ಪಬ್ಲಿಕ್ ಎಕ್ಸಾಮ್ ಮಾಡಬೇಕು ಅಂತ ನಿಮ್ಮ ಹಠಮಾರಿತನ ಇದೆಯಲ್ಲ, ಅದಕ್ಕೂ ಒಂದು ಉತ್ತರ ಸಿಗುತ್ತೆ. ಸರ್ಕಾರ ಬಂದು ಅನ್ನ ಹತ್ತು ತಿಂಗಳಾಗಲಿಲ್ಲ, ಎಷ್ಟು ಗೊಂದಲ, ಎಷ್ಟು ಗೋಜಲು. ಬಂದ ತಕ್ಷಣ ಮೂರು ಎಕ್ಸಾಮ್ ಮಾಡ್ತೀವಿ. ಏನು ಮೂರು ಎಕ್ಸಾಮು? ನನಗೊಂದು ಅರ್ಥ ಆಗಲಿಲ್ಲ ಇದುವರೆಗೆ. ನಾನು ಇಪ್ಪತ್ತು ವರ್ಷದಿಂದ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಮೂರು ಎಕ್ಸಾಮ್ ಯಾಕೆ ಬೇಕು ಅಂತ ಮಂತ್ರಿಗಳು ಕೇಳಲಿ, ಅಧಿಕಾರಿಗಳಿಗೆ ಉತ್ತರನೇ ಇಲ್ಲ. ಅವ್ರು ಹೇಳಿದ್ದಾರೆ ಮಾಡಬೇಕು. ಏನು ಹಿಟ್ಲರ್ ದರ್ಬಾರ ಇದು?
ಏನಿದು ಸರ್ವಾಧಿಕಾರನ? ಎರಡನೇದು, ಐದು ಎಂಟು ಒಂಬತ್ತಕ್ಕೆ ಬೋರ್ಡ್ ಎಕ್ಸಾಮ್ ಮಾಡಬೇಕು. ಯಾರು ಹೇಳಿದ್ ಬೋರ್ಡ್ ಎಕ್ಸಾಮ್ ಮಾಡಕ್ಕೆ ನಿಮಗೆ? ಮಂಗಳಾರತಿ ಮಾಡಿಸ್ಕೊಂಡ್ರಿ, ಕೋರ್ಟ್ಗೆ ಹೋದ್ರಿ, ಆಮೇಲೆ ಕೋರ್ಟ್ಗೆ ಕೈ ಕಾಲು ಇಟ್ಕೊಂಡ್ರಿ, ಇಷ್ಟೆಲ್ಲ ಗೊಂದಲ ಆಗಿ ಎರಡು ಎಕ್ಸಾಮ್ ಆಗಿದೆ. ಇನ್ನು ಇನ್ನು ನೆಕ್ಸ್ಟ್ ಎಕ್ಸಾಮ್ ಯಾವಾಗ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ದಾಗ ಹೋಗ್ಬೇಕಾಯ್ತಿದು. ಪೋಷಕರನ್ನ, ಸಮಾಜದ ಚಿಂತಕರನ್ನ, ಶಿಕ್ಷಕರನ್ನ, ಶಿಕ್ಷಣ ತಜ್ಞರನ್ನ ಎಲ್ಲ ಒಂದು ಕಡೆ ಸೇರಿಸಿ ಮಕ್ಕಳ ಮನೋವಿಕಸನಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿ ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟು ಇರಬೇಕು, ಎಷ್ಟು ವಾಲ್ಯೂಮ್ ಇರಬೇಕು, ಎಷ್ಟು ಸ್ಟ್ರೆಂತ್ ಇರಬೇಕು, ಮತ್ತು ಅದನ್ನು ಯಾವ ರೀತಿ ಅಳವಡಿಸಬೇಕು ಅಂತ ನಿರ್ಧಾರ ಮಾಡೋ ಕಾಲಘಟ್ಟದಲ್ಲಿ ಏಕಾಏಕಿ ಪಬ್ಲಿಕ್ ಎಕ್ಸಾಮ್ ಬೇಕಾ ಬೇಡವಾ ಅನ್ನೋದನ್ನು ಸಮಾಜಕ್ಕೆ ಬಿಟ್ಟು ಸಮಾಜದ ಮುಖಾಂತರ ಪ್ರತಿಕ್ರಿಯೆ ತಗೊಳ್ತೀರಾ? ನಾನು ಹೇಳ್ತಾ ಇದ್ದೀನಿ, ಮಾಡ್ರಿ ಎಂಟು ಐದು ಎಂಟು ಒಂಬತ್ತು ಎಕ್ಸಾಮ್ ಅನ್ನುವ ಧೋರಣೆ ಎಷ್ಟು ಸರಿ? ಸರಿಯಿಲ್ಲ ಇದು. ಹಾಗಾಗಿ ಆ ಎಡವಟ್ಟುಗಳು ಸರ್ಕಾರದ ಹಂತದಲ್ಲಿ ಬಹಳಷ್ಟು ಆಗ್ತಾ ಇದೆ. High school high school examination ಯಾರು ಮಾಡ್ತಾರೆ? ಹೈಸ್ಕೂಲ್ ಶಿಕ್ಷಕರು ಮಾಡಬೇಕು. ಪರೀಕ್ಷೆ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಪಾಠ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಮೌಲ್ಯಮಾಪನ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಆದರೆ ಮಂತ್ರಿಗೆ ಇದ್ದಕ್ಕಿದ್ದಂಗೆ ಹೈಸ್ಕೂಲ್ ಶಿಕ್ಷಕರು ಎಕ್ಸಾಮಿನೇಷನ್ ಮಾಡೋಂಗಿಲ್ಲ ಆದೇಶ, ಯಾಕೆ? ರೀಸನ್ ಗೊತ್ತಿಲ್ಲ. ನಾನೇ ಪ್ರಶ್ನೆ ಕೇಳಿದೆ ವಿಧಾನ ಪರಿಷತ್ನಲ್ಲಿ, ಯಾಕೆ? ಕಾರಣ ಕಾರಣ ಹೇಳ್ಬೇಕಲ್ಲ, ಯಾಕೆ ತೆಗಿತೀರಿ? ಏನು ತಪ್ಪಾಗಿದೆ ಅದರಿಂದ? ತಪ್ಪಾಗಿದ್ರೆ ನಿಮ್ಮ ಹತ್ರ ಕಾನೂನು ಕ್ರಮ ತಗೊಳ್ಳೋಕೆ ಎಷ್ಟೋ ಬೇರೆ ಎಷ್ಟೋ ಅವಕಾಶಗಳಿದೆ. ಇದು ತಗೊಂಡಿಲ್ವಾ? ತಪ್ಪು ಮಾಡಿಲ್ವಾ? ಕಾನೂನು ಕಾನೂನು ಕ್ರಮ ತಗೊಂಡಿಲ್ವಾ? ತಗೊಂಡಿದ್ದೀರಿ. ಆದರೆ ಎಲ್ಲರನ್ನೂ ಸಾರಸಟ್ಟಾಗಿ ತೆಗೆದಾಕಿ ನಾವು ಪ್ರೈಮರಿ ಸ್ಕೂಲ್ ಅವ್ರ ಕೈಯಲ್ಲಿ ಎಕ್ಸಾಮ್ ಮಾಡಿಸ್ತೀವಿ, ಪಿ ಡಿ ಒ ಕೈಯಲ್ಲಿ ಎಕ್ಸಾಮ್ ಮಾಡಿಸ್ತೀವಿ ಅನ್ನೋ ಧೋರಣೆ ಇದೆಯಲ್ಲ, ಇದಕ್ಕಿಂತ ಮಾ ಸರ್ಕಾರ ಶಿಕ್ಷಕರು ಮಾಡುವ ಅವಮಾನ ಇದಕ್ಕಿಂತ ಯಾವುದು ಬೇರೆ ಇಲ್ಲ. ಆಗಿರುವಷ್ಟು ಅವಮಾನ ಬೇರೆ ಯಾವ ಸರ್ಕಾರದಲ್ಲಿ ಆಗಿಲ್ಲ. ಹಿರಿಯರು ಹೇಳ್ತಾರೆ, ಶಿಕ್ಷಕರನ್ನ ಗೌರವಿಸದೇ ಇದ್ದರೆ ಸಮಾಜಕ್ಕೆ ಭವಿಷ್ಯ ಇಲ್ಲ ಅಂತ ಕಾಲಘಟ್ಟದಲ್ಲಿ ಎಕ್ಸಾಮ್ ನೀವು ಮಾಡಬಾರ್ದು, ಚರ್ಚೆ ಇಲ್ಲ. ಯಾಕೆ ಎಕ್ಸಾಮ್ ಮಾಡಬಾರ್ದು? ಚರ್ಚೆ ಇಲ್ಲ. ನಾವು ಇದ್ದೀವಿ, ಹದಿನಾಲ್ಕು ಜನ ಎಮ್ ಎಲ್ ಸಿಗಳಿದ್ದೀವಿ, ಟೀಚರ್ಸ್, ಗ್ರ್ಯಾಜುಯೇಟ್ ಕಾನ್ಫರೆನ್ಸ್ಗಳು ಕರೆದು ಮಾತಾಡಿ, ಹಿಂಗಿದೆ, ಹಿಂಗೆ ತಪ್ಪು ಮಾಡ್ತಾರೆ, ಹಿಂಗೆ ಮಿಸ್ಟೇಕ್ ಮಾಡ್ತಾರೆ, ಹಿಂಗೆ ಆಗ್ಬೋದು, ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಕೇಳೋ ಅವಶ್ಯಕತೆ ವ್ಯವಧಾನ ಇಲ್ವಾ? ಇದು ಪ್ರಜಾಪ್ರಭುತ್ವ ಅಲ್ವಾ? ಇದು ಚರ್ಚೆಗೆ ಬರಬೇಕಲ್ವಾ? ಏನೂ ಇಲ್ಲ. ವಿಧಾನ ಪರಿಷತ್ನಲ್ಲಿ ನಾನು ಪ್ರಶ್ನೆ ಕೇಳಿದ್ರೆ ಮಂತ್ರಿಗೆ ಒಂದು ಉತ್ತರ ಕೊಡ್ತಾರೆ, ಆ ಉತ್ತರವನ್ನು ಸರಿಯಾಗಿ ಓದಕ್ಕೆ ಬರಲ್ಲ ಮಂತ್ರಿಗೆ. ಅದು ಟ್ರೋಲ್ ಆಗಿದೆ, ನೀವೆಲ್ಲ ನೋಡಿದ್ದೀರಿ ಯಾವಾಗಲೇ. ನಂದೇ ಪ್ರಶ್ನೆ ಅದು. ಇಷ್ಟೆಲ್ಲ ಮಾಡ್ಕೋಬೇಕಾ? ನನಗೆ ಅರ್ಥ ಆಗ್ತಾ ಇಲ್ಲ. ಅದಾದಮೇಲೆ ಸರ್ಕಾರ ಬಂದ ತಕ್ಷಣ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತೀವಿ, ಈ ಪಠ್ಯ ತೆಗೆದಾಕಿದ್ದೀವಿ, ಆ ಪಠ್ಯ ತೆಗೆದಾಕಿದ್ದೀವಿ, ಈ ಪಠ್ಯ ಸೇರಿಸ್ತೀವಿ, ಈ ಪಠ್ಯ ಸೇರಿಸ್ತೀವಿ, ಪ್ರಿಂಟ್ ಮಾಡೋಕ್ಕೆ ಸಮಯ ಇಲ್ಲ, ಹಾಗಾಗಿ ಅಡಿಷನಲ್ ಕಾಪಿ ಕಳಿಸ್ತೀವಿ, ಈ ಬುಕ್ಕಲ್ಲಿ ಈ ಪಾಠ ಬಿಟ್ಬಿಡಿ, ಈ ಪಾಠ ಈ ಪಾಠ ಓದ್ಕೊಳ್ಳಿ. ಮೊದಲನೇದು. ಎರಡನೇ ಪರಿಷ್ಕರಣೆ, ಒಂದೇ ವರ್ಷದಲ್ಲಿ ಮೂರನೇ ಪರಿಷ್ಕರಣೆ.
ಏನಿದು ಕಾಂಗ್ರೆಸ್ ಪಠ್ಯಪುಸ್ತಕನ, ಇದು ಬಿ ಜೆ ಪಿ ಪಠ್ಯಪುಸ್ತಕನ, ಇಲ್ಲ ಮಕ್ಕಳಿಗೆ ಆಗೋ ಪಠ್ಯಪುಸ್ತಕನ ಇದು? ಸರ್ಕಾರ ಬದಲಾವಣೆ ಆದ ತಕ್ಷಣ ಪಠ್ಯಪುಸ್ತಕ ಬದಲಾವಣೆ ಮಾಡಿಬಿಡೋದಾ? ಯಾವಾಗಲೂ ಇಲ್ಲಪ್ಪ ಇಷ್ಟು ಕೆಟ್ಟ ರಾಜಕೀಯ, ಎಷ್ಟು ಕೆಟ್ಟ ವ್ಯವಸ್ಥೆ ಯಾವಾಗಲೂ ಇಲ್ಲ. ರಾಜೀವ್ ಗಾಂಧಿ ಸರ್ಕಾರ ಇದ್ದಾಗ ಕೊಠಾರಿ ಕಮಿಷನ್ ನೇಮಕ ಮಾಡಿದಾಗ ಯಾವ ಸರ್ಕಾರವೂ ಈ ದೇಶದಲ್ಲಿ ಯಾವುದು ಅಪೋಸ್ ಮಾಡಲೇ ಇಲ್ಲ. ಎಸ್, ರಾಷ್ಟ್ರೀಯ ಶಿಕ್ಷಣ ನೀತಿ ಒಪ್ಕೊಳ್ತೀವಿ ಮಾಡಿ ಅಂದರು. ಅದೇ ಮೋದಿ ಸರ್ಕಾರ ಎನ್ ಇ ಪಿ ಶಿಕ್ಷಣ ಬಂದ ತಕ್ಷಣ ನಾವು ಒಪ್ಕೊಳ್ಳಲ್ಲ, ನಾವು ಒಪ್ಕೊಳ್ಳಲ್ಲ, ನಾವು ಒಪ್ಕೊಳ್ಳಲ್ಲ. ಏನಿದು ಕತೆ? ಅಂದರೆ ಮಕ್ಕಳ ಶಿಕ್ಷಣ ಭವಿಷ್ಯಕ್ಕಿಂತ ಹೆಚ್ಚಾಗಿ ರಾಜಕೀಯ ಜಾಸ್ತಿ ಆಗೋಯ್ತಾ? ನಾನು ಹೇಳ್ತಾ ಇದ್ದೀನಿ, ಇವತ್ತು ಶಿಕ್ಷಣ ಮಂತ್ರಿ ಶಿಕ್ಷಣ ಮಂತ್ರಿ ಇಬ್ಬರು ಇದ್ದಾರೆ, ಮಧು ಬಂಗಾರಪ್ಪನವರು ಮತ್ತು ಡಾಕ್ಟರ್ ಎಂ ಸಿ ಸುಧಾಕರ್ ಇಬ್ಬರು ಇದ್ದಾರೆ. ಇಬ್ಬರು ಹೇಳಬೇಕಲ್ಲ, ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಯಾಕೆ ಬೇಡ ಅಂತ ಕೇಳಿದಾಗ ಇಬ್ಬರು ಸರಿಯಾಗಿ ಉತ್ತರ ಹೇಳಿಲ್ಲ. ನಾವು ಕೇಳಿದ್ವಿ, ಹೇಳಿ ಪಾಯಿಂಟ್ ಬೈ ಪಾಯಿಂಟ್ ಹೇಳಿ, ಇಂಥ ಇಂಥ ಪಾಯಿಂಟಲ್ಲಿ ಇಂಥ ಇಂಥ ವಿಚಾರದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಸರಿ ಇಲ್ಲ ಅಂತ ಹೇಳಿ, ಹೇಳಲೇ ಇಲ್ಲ. ನಾವು ಅಜೆಂಡ್ ನಾವು ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದೀವಿ, ಸರ್ಕಾರ ಬಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿ ನಾವು ತೆಗೆದಾಕ್ತೀವಿ ಅಂತ ಹೇಳಿದ್ದೀವಿ, ತೆಗಿಬೇಕು. ಅರೆ, ಆರೂವರೆ ಕೋಟಿ ಸಂಖ್ಯೆ ಜನಸಂಖ್ಯೆ ಸರ್ಕಾರ ಇದು, ಬರೀ ಕಾಂಗ್ರೆಸ್ ಸರ್ಕಾರ ಅಲ್ಲ ಇದು. ಸರ್ಕಾರ ಬಂದಾಗ ಜನರ ಭಾವನೆಗಳಿಗೆ ಗೌರವ ಕೊಡದೇ ಇದ್ದರೆ ಏನು ಕತೆ ಇದು? ಹಾಗಾಗಿಯೇ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಬಹಳ ಗೊಂದಲದ ಗೂಡಾಗಿದೆ. ಅಧಿಕಾರಿಗಳ ಮೇಲೆ ಹಿಡ್ತಾ ಇಲ್ವೋ ಯಾವುದೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಶಿಕ್ಷಣ ಇಲಾಖೆ ಬಹಳ ಹದಗೆಟ್ಟು ಹೋಗಿದೆ. ಶಿಕ್ಷಣ ಇಲಾಖೆಗೆ ಕಾಸು ಕೊಡೋಕ್ಕೆ ಅವ್ರಿಗೆ ಒಂದು ರೂಪಾಯಿ ಖರ್ಚು ಕಾಸಿಲ್ಲ, ಒಂದು ವರ್ಷದಿಂದ ಬಂದ ದುಡ್ಡೆಲ್ಲ ಗ್ಯಾರಂಟಿಗೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಇಲ್ಲ. ನಾವು ಎಂಟು ಸಾವಿರದ ಒಂಬೈನೂರ ಒಂದು ಕೊಠಡಿ ವಿವೇಕ ಅಡಿಯಲ್ಲಿ ಕೊಟ್ಟಿದ್ವಿ, ಅದೇ ಕೊಠಡಿನ ಇವತ್ತು ಅವ್ರು ಕಟ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಅವರು ಒಂದು ರೂಪಾಯಿ ಕೊಡಲಿಲ್ಲ ಇದುವರೆಗೆ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಸಾಹುಕಾರ ನಡೆಸೋ ಸ್ಕೂಲ್ಗಳಿಗೆ, ಕಾಂಗ್ರೆಸ್ನ ಮಂತ್ರಿಗಳು ನಡೆಸೋ ಸ್ಕೂಲ್ಗಳಿಗೆ, ಬಿ ಜೆ ಪಿಲಿರೋ ಸಾಹುಕಾರ ಮಕ್ಕಳ ಸ್ಕೂಲ್ಗಳಿಗೆ, ಬೇರೆ ಪಾರ್ಟಿಯ ಸ್ಕೂಲ್ಗಳಿಗೆ ಯಾರಿಗೂ state education policy accept accept ಏನು ಅದನ್ನು ಅನ್ವಯಿಸೋದೇ ಇಲ್ಲ. ಯಾಕೆಂದರೆ ಅವರು C B S C I C S C ಪಾಠ ಮಾಡಿಸ್ತಾರೆ. C B S C I C S C state policy ಕೆಳಗೆ ಬರೋದಿಲ್ಲ. ಅದು ಡೆಲ್ಲಿ ಎನ್ ಇ ಪಿ, ಅದಕ್ಕೆಲ್ಲ ಎನ್ ಇ ಪಿ ಇರ್ಬೋದಂತೆ. ಬಡ ಮಕ್ಕಳು, ದಲಿತರು, ದುರ್ಬಲ ವರ್ಗದವರು ಓದುವ ಮಕ್ಕಳು ಸರ್ಕಾರಿ ಶಾಲೆಗಳಿದೆಯಲ್ಲ, ಅಲ್ಲಿ ಮಾತ್ರ ಇವು state syllabus, state education policy. ಯಾಕೆ ಹಾಗಾದ್ರೆ ತಾಕತ್ತಿದ್ರೆ ಹೇಳ್ತೀನಿ, ಅವತ್ತು ನಾನು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ಇದ್ದೆ, ತಾಕತ್ತಿದ್ರೆ ನಿಮಗೆ ಧೈರ್ಯ ಇದ್ದರೆ C B S C I C school ಬಂದ್ ಮಾಡಿ. ನಿಮ್ಗೆ ಎನ್ ಇ ಪಿ ಬೇಡ ತಾನೆ? N E P Modi education, Modi ಬಗ್ಗೆ ಮೋದಿ ಬಗ್ಗೆ ಇರುವ ನಿಮಗೆ ದ್ವೇಷದಿಂದ ಇವತ್ತು ಎನ್ ಇ ಪಿ ಬೇಡ ಅಂತ ಇದ್ದೀರಿ ನೀವು ಅಂದ್ಕೊಂಡಿದ್ದೇನೆ ನಾನು. ಹಾಗಿದ್ರೆ C B S C I C S C U G C ಎಲ್ಲ ತೆಗೆದಾಕಿ, ನಿಮ್ಮದೇ ಮಾಡಿ, ನೀವು ನಿಮ್ಮದೇ ಸರ್ಟಿಫಿಕೇಟ್ಸ್ ಕೊಡಿ.
ಯು ಜಿ ಸರ್ಟಿಫಿಕೇಟ್ ಬೇಡ, ಎ ಸಿ ಸರ್ಟಿಫಿಕೇಟ್ ಬೇಡ, ಲಾ ಸರ್ಟಿಫಿಕೇಟ್ ಬೇಡ, ನರ್ಸಿಂಗ್ ಸರ್ಟಿಫಿಕೇಟ್ ಬೇಡ, ಪಾಲ್ ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ ಬೇಡ. ಯಾಕೆ ಮಾಡಲ್ಲ ನೀವು? ನಿಮಗೆ ಇಷ್ಟ ಬಂದ ಹಾಗೆ ಆ ಕಾನೂನನ್ನು ನಿಮ್ಮ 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 ಮೂಗಿನ ನೇರಕ್ಕೆ ಅದನ್ನು ಅಳವಡಿಸ್ಕೊಂಡು ಯಾವ್ದು ಬೇಕೋ ಇಟ್ಕೊಂಡು ಯಾವ್ದು ಬೇಕೋ ತೆಗೆಯುವ ಪ್ರವೃತ್ತಿ ಇದೆಯಲ್ಲ, ಇದನ್ನು ಖಂಡಿಸ್ತೇನೆ. ಹಾಗಾಗಿ ನಾನು ಮಂತ್ರಿಗಳಿಗೆ ಮಧು ಬಂಗಾರಪ್ಪ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನೀವು ಫುಲ್ ಟೈಮ್ ಮಂತ್ರಿ ಆಗಬೇಕು, ಪಾರ್ಟ್ ಟೈಮ್ ಮಂತ್ರಿ ಆಗಬಾರ್ದು. ಶಿಕ್ಷಣ ಇಲಾಖೆ ಭಾಳ ದೊಡ್ಡದು, ಅಗದಷ್ಟು ಆಳ ಅರ್ಥ ಆಗ ಅರ್ಥ ಆಗಕ್ಕೆ ಸಾಧ್ಯ ಇಲ್ಲ. ಇಂಥ ಇಲಾಖೆಯಲ್ಲಿ ಅರ್ಥ ಮಾಡಿಕೊಂಡು ಸಣ್ಣ ಸಣ್ಣ ಗೊಂದಲಗಳನ್ನು, ಈ ಗೊಂದಲಗಳ ನಿವಾರಣೆ ಮಾಡಿ ಅಮೂಲಾಗ್ರವಾಗಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗಿರುವಂಥ ಶಿಕ್ಷಣವನ್ನು, ಗುಣಾತ್ಮಕ ಶಿಕ್ಷಣ ಕೊಡಬೇಕಾಗಿರುವುದು ಶಿಕ್ಷಣ ಇಲಾಖೆ ಆದ್ಯ ಕರ್ತವ್ಯ. ಆ ಕೆಲಸ ಮಾಡಬೇಕಾದ್ರೆ ನೀವು ಇಲಾಖೆಗೆ ಸಮಯವನ್ನು ನೀಡಬೇಕು, ಒಳ್ಳೆಯ ಒಳ್ಳೆಯ ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೋಬೇಕು. ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಇಲಾಖೆಯನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಇಲಾಖೆಯಲ್ಲಿ ಪ್ರಜಾತಂತ್ರ ಉಳಿಯುತ್ತೆ. ಅಧಿಕಾರಿಗಳು ನಿಮ್ಮ ಮೇಲೆ ದಬ್ಬ ನಿಮಗೆ ಕನ್ವಿನ್ಸ್ ಮಾಡಿ ನಿಮಗಿಂತ ಅಧಿಕಾರಿಗಳು ಬುದ್ಧಿವಂತರಾಗಿ ಜಾಸ್ತಿ ಅರ್ಥ ಮಾಡಿಕೊಂಡಿದ್ರೆ ಇಲ್ಲಿ ಹಿಟ್ಲರಿಸಮ್ ತಾಂಡವಾಡುತ್ತೆ. ಹಾಗಾಗಿ ಈ ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಒಂದು ಸರಿಯಾದ ನಿರ್ಧಾರಗಳಿಲ್ಲ. ಎಲ್ಲ ಎಡವಟ್ಟುಗಳೇ, ಎಲ್ಲ ಗೊಂದಲಗಳೇ, ಎಲ್ಲ ದ್ವಂದ್ವಗಳೇ. ಮತ್ತು ವಿಶೇಷವಾಗಿ ಒಂದು ವರ್ಷದಿಂದ ಈ ಸರ್ಕಾರ ಬಂದಾಗಿನಿಂದ ಯಾವೊಬ್ಬ ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಯಾವೊಬ್ಬ ಮಗುವು ಖುಷಿಯಿಂದ ಸ್ಕೂಲಲ್ಲಿ ಕಲಿಯುವ ವ್ಯವಸ್ಥೆ ನಿರ್ಮಾಣ ನಿರ್ಮಾಣ ಆಗಿಲ್ಲ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಈ ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಏನಿವತ್ತು ತಾವು C C T V camera ಮತ್ತು ವೆಬ್ಕ್ಯಾಸ್ಟು ಇವೆಲ್ಲವನ್ನು ಮುಂದಿನ ವರ್ಷಕ್ಕೆ ಮೊದಲು ಹೇಳಿ ಶಿಕ್ಷಕರಿಗೆ ತರ್ತಾ ಇದ್ದೀವಿ, ರೆಡಿಯಾಗಿರಿ. ಶಾಲೆ ಮುಖ್ಯಸ್ಥರಿಗೆ ಹೇಳಿ ತರ್ತಾ ಇದ್ದೀವಿ, ಮುಂದಿನ ವರ್ಷ ರೆಡಿಯಾಗಿರಿ, ಎಲ್ಲ ರೆಡಿಯಾಗಿರ್ತಾರೆ. ಸರ್ಕಾರ ಆದೇಶ ಧಿಕ್ಕಾರ ಮಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. ಆದರೆ ಏಕಾಏಕಿ ಹೇರೋದಿದೆಯಲ್ಲ, ಮಾಡಲೇಬೇಕು, ಇವತ್ತು ಗನ್ ಪಾಯಿಂಟಲ್ಲಿ ಕೆಲಸ ಮಾಡಿಸ್ತಾರಲ್ಲ, ಅದನ್ನು ಖಂಡಿಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಾಳೆ ಒಳಗೆ ಈ ನಿರ್ಧಾರ ತಗೋಬೇಕು. ತಗೊಳ್ಳದೇ ಇದ್ದರೆ ಮೌಲ್ಯಮಾಪನವನ್ನು ಬಹಿಷ್ಕಾರ ಮಾಡಿಸ್ತೀವಿ. ಬಹಿಷ್ಕಾರ ಮಾಡೋಕ್ಕೆ ನಾವು ಕರೆ ಕೊಡ್ತೀವಿ ಅನ್ನೋ ಮಾತನ್ನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಒಂದೇದು. ಎರಡನೇ, ಅರವತ್ತೈದು ಲಕ್ಷ ಮಕ್ಕಳು ಸರ್ಕಾರಿ ಮತ್ತು ಏಡೆಡ್ ಸ್ಕೂಲ್ ಓದ್ತಾ ಇದ್ದಾರೆ. ಈ ಮೌಲ್ಯಮಾಪನಕ್ಕೆ ಮತ್ತು ರೂಮ್ ಸೂಪರ್ವಿಷನ್ಗೆ ಪ್ಯೂರ್ಲಿ ಅನ್ಏಡೆಡ್ ಸ್ಕೂಲ್ ಟೀಚರ್ಸ್ ಯಾಕೆ ದೂರ ಇಟ್ಟಿದ್ದೀರಿ? ಅವ್ರು ಪಾಠ ಮಾಡಲ್ವಾ?
ಹಿಂದೆ ಆಗಿರ್ಲಿಲ್ವಲ್ಲ. ಹಿಂದಿನ ಕಾಲದಲ್ಲಿ ಲಾಸ್ಟ್ ಇಯರ್ಗಿಂತ ಲಾಸ್ಟ್ ಇಯರ್ ತನಕ ಅವರನ್ನು ಮೌಲ್ಯಮಾಪನಕ್ಕೂ ತಗೊಳ್ತಾ ಇದ್ರು, ರೂಮ್ನ ಕೊಠಡಿ ಮೇಲ್ವಿಚಾರಕರನ್ನಾಗಿ ತಗೊಳ್ತಾ ಇದ್ರು. ಈ ಸರ್ಕಾರ ಬಂದಮೇಲೆ ಅವ್ರು ಬೇಡವೇ ಬೇಡ ಅಂದರೆ ಹೇಗೆ? ತಪ್ಪಲ್ವ ಇದು? ಅವ್ರಿಗೆ ಮಾಡಿದ ಅವಮಾನ ಅಲ್ವಾ? ಅವರು ಹಾಗಾದರೆ ಐವತ್ತೈದು ಲಕ್ಷ ಜನಕ್ಕೆ ಮಕ್ಕಳಿಗೆ ಪಾಠ ಮಾಡಿ ಗುಣ ಗುಣಾತ್ಮಕ ಶಿಕ್ಷಣ ಕೊಡ್ತಾ ಇಲ್ವಾ? ಹಾಗಾಗಿ ಅವ್ರಿಗೂ ಅವಮಾನ ಮಾಡಬಾರ್ದು. ಅವ್ರಿಗೂ ಅವರ ಈ ಸಂಖ್ಯೆಗೆ ಅನುಗುಣವಾಗಿ, ಅವರ ಶೈಕ್ಷಣಿಕ ಅರ್ಹತೆಗೆ ಅನುಗುಣವಾಗಿ ಅವ್ರನ್ನು ಪರೀಕ್ಷಾ ಕಾರ್ಯಗಳಲ್ಲಿ ಬಳಸ್ಕೋಬೇಕು ಅನ್ನೋ ಮಾತನ್ನು ಸಹ ಎರಡನೇದಾಗಿ ಹೇಳ್ತಾ ಇದ್ದೇನೆ. ಮೂರಾಗಿ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸುಮಾರು ಶಿಕ್ಷಕರನ್ನು ಈ ಚುನಾವಣಾ ಆಯೋಗ ಬಳಸಿಕೊಂಡಿದೆ. ನಾನು ಆಯೋಗಕ್ಕೆ ಮನವಿ ಮಾಡ್ತಾ ಇದ್ದೇನೆ, ಯಾರ್ಯಾರ ಶಿಕ್ಷಕರು ಉಪನ್ಯಾಸಕರು ಪರೀಕ್ಷಾ ಕಾರ್ಯಗಳಿಗೆ ನಿಯುಕ್ತಿಗೊಂಡಿರ್ತಾರೋ, ಪರೀಕ್ಷಾ ಕಾರ್ಯಗಳಿಗೆ ನಿಯೋಜನೆಗೊಂಡಿರ್ತಾರೋ ಅವರನ್ನು ಚುನಾವಣಾ ಕೆಲಸದಿಂದ ಕೈ ಬಿಡಬೇಕು ಅನ್ನುವ ಒಂದು ಮನವಿಯನ್ನು ಚುನಾವಣಾ ಆಯೋಗ ಮಾಡ್ತಾ ಇದೆ. ಹಾಗಾಗಿ ಇದನ್ನು ಪರಿಗಣಿಸಬೇಕು ಅನ್ನೋ ಮನವಿಯನ್ನು ಮಾಡಿ ಮಾಡಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ರಾಷ್ಟ್ರೀಯ ನಾಯಕರಾದಂಥ ನರೇಂದ್ರ ಮೋದಿ ಸಾಹೇಬರು, ಅಮಿತ್ ಶಾ ಅವರು, ನಡ್ಡಾ ಅವರು ತೆಗೆದುಕೊಂಡ ನಿರ್ಧಾರ ಏನು ಅಂದರೆ, ಕರ್ನಾಟಕದಲ್ಲಿರುವ ಜೆ ಡಿ ಎಸ್ಸನ್ನು ಎನ್ ಡಿ ಎದ ಒಂದು ಭಾಗವಾಗಿ ಸ್ವೀಕಾರ ಮಾಡಬೇಕು ಅಂತ. ಎನ್ ಡಿ ಎ ಭಾಗವಾಗಿ ಜೆ ಡಿ ಎಸ್ ಬಂದ ಮೇಲೆ ನಾವೆಲ್ಲ ಅಲಯನ್ಸ್ ಪಾರ್ಟ್ನರ್ಸ್. ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಕರ್ನಾಟಕದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ. ಹಾಗಾಗಿ ಸೀಟು ಹೊಂದಾಣಿಕೆಯಲ್ಲಿ ಯಾವ್ಯಾವ ಸೀಟು ಜೆ ಡಿ ಎಸ್ಗೆ ಹೋಗುತ್ತೆ, ಯಾವ್ಯಾವ ಸೀಟಲ್ಲಿ ಬಿ ಜೆ ಪಿ ಕಂಟೆಸ್ಟ್ ಮಾಡಬೇಕು, ಒಟ್ಟಾರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯರು ನಿರ್ಧಾರ ತಗೊಂಡಿದ್ದಾರೆ. ಇಪ್ಪತ್ತು ಕ್ಷೇತ್ರಗಳಿಗೆ ಆಲ್ರೆಡಿ ಕ್ಯಾಂಡಿಡೇಟ್ ಅನೌನ್ಸ್ ಆಗಿದೆ. ಇನ್ನು ಎಂಟು ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡೋದು ನಾಳೆ ಸಾಯಂಕಾಲ ಮಾಡ್ತಾರೆ. ಅದರಲ್ಲಿ ಜೆ ಡಿ ಎಸ್ ಎಷ್ಟು ಬಿಟ್ಟು ಕೊಡ್ತಾರೆ, ಬಿ ಜೆ ಪಿ ಎಷ್ಟು ನಾವು ಇಟ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ನಾಳೆ ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ನಿಮ್ಮ ಹಾಗೆ ನನಗೂ ಇರೋ ಮಾಹಿತಿ ಏನಂದರೆ, ಕೋಲಾರ ಕ್ಷೇತ್ರ ಜೆ ಡಿ ಎಸ್ಗೆ ಬಿಟ್ಕೊಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ, ಇನ್ನೂ ಕನ್ಫರ್ಮ್ ಇಲ್ಲ. ಅದು ನಾಳೆ ಸಾಯಂಕಾಲ ಕನ್ಫರ್ಮ್ ಆಗುತ್ತೆ. ಯಾವುದೇ ಇರಲಿ, ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಎಲ್ಲ ಒಂದೇ ಎನ್ ಡಿ ಎ ಅಭ್ಯರ್ಥಿ. ನಮ್ಮ ನಿಮ್ಮ ಜವಾಬ್ದಾರಿ ಎಲ್ಲರೂ ಗೆಲ್ಲಿಸಬೇಕು, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಹೇಳ್ತಾ ಇದ್ದೀನಿ, ಕೋಲಾರದಲ್ಲೂ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ. ಈ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟಕ್ಕೂ B J P N D A ಗೆದ್ದು ಈ ಸಲ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನು ಮಾಡೋದೇ ನಮ್ಮ ಗುರಿ. ಹಾಗಾಗಿ ಯಾವುದೇ ಗೊಂದಲ ಗೋಚರ ಇಲ್ಲ. ಮೊಟ್ಟ ಮೊದಲ ಬಾರಿ ಮಾಜಿ ಮುಖ್ಯಮಂತ್ರಿಗಳಿಗೆ ಸೀಟ್ ಕೊಟ್ಟಿಲ್ಲ, ಮಾಜಿ ರಾಜ್ಯಾಧ್ಯಕ್ಷರಿಗೆ ಸೀಟ್ ಕೊಟ್ಟಿಲ್ಲ.
ಆಮೇಲೆ ಬಹಳ ಪ್ರಭಾವ ಹೊಂದಿರೋರಿಗೂ ಸೀಟ್ ಕೊಟ್ಟಿಲ್ಲ, ಗೆದ್ದೇ ಗೆಲ್ತಾರೆ ಅಂತ ಮಾಹಿತಿರೋರಿಗೂ ಸೀಟ್ ಕೊಟ್ಟಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ವರಿಷ್ಠರು ಅವ್ರದ್ದೇ ಆದ ಒಂದು ಮೂಲಗಳ ಮುಖಾಂತರ ಎಲ್ಲ ಇನ್ಫಾರ್ಮೇಷನ್ ತಗೊಂಡು ಸೂಕ್ತ ನಿರ್ಧಾರ ತಗೊಳ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ನನಗೆ ಹಕ್ಕು ಇಲ್ಲ, ಅಧಿಕಾರವೂ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ ನಾನು.